ಸಮಸ್ಯೆ ಏನಾಗಲ್ಲ.
ಹಾಂ, ಅಷ್ಟೇ.
ಹಾಂ ಅಷ್ಟೇ. ಅದು ಹಾಕ್ಬಿಟ್ಟ ಅಂದರೆ.
ಸರ್ ನಮಸ್ತೆ, ತಮ್ಮ ಪರಿಚಯ?
ಹಾಂ ನಮಸ್ತೆ ಸರ್. ನಮ್ಮ ಹೆಸರು ಸರ್ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ರಮೇಶ್ ಅಂದ್ಬಿಟ್ಟು, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಆತ್ಕೂರು ಹೋಬಳಿ ಕೆಸ್ತೂರು ಗ್ರಾಮ, ಬಸಲಿಂಗದೊಡ್ಡಿ ಗ್ರಾಮ, ಕೆಸ್ತೂರು ಪೋಸ್ಟ್.
ಈ ಟ್ರಾಲಿ ಬಗ್ಗೆ ಸ್ವಲ್ಪ ಹೇಳ್ತೀರಮ್ಮ ಮಾಹಿತಿ?
ಸರ್ ಟ್ರಾಲಿ ನಾವು ಇಲ್ಲಿ ಕೊಪ್ಪದಲ್ಲಿ ಮಾಡಿಕೊಡ್ತಾರೆ, ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಇದು ಮಾಡ್ಸೋಕ್ಕೆ ಒಂದು ಇಪ್ಪತ್ತೈದು ಸಾವಿರ ಆಗಿದೆ. ಆದರೆ ತುಂಬ ರೈತರಿಗೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಎಲ್ಪ್ ಇದೆ, ಉಪಯೋಗ ಬರುತ್ತೆ. ಗೊಬ್ಬರಗಳು, ಮೇವು, ಸಗಣಿ ಪ್ರತಿಯೊಂದೂ ಏನು ರೈತ ಒಂದು ಎತ್ತಿನ ಗಾಡೀಲಿ ಬಳಕೆ ಮಾಡ್ತೀನೋ ಅಷ್ಟೇ ಯೂಸ್ ಆಗುತ್ತೆ ಇದು. ಯಾವುದೇ ಥರ ಸಮಸ್ಯೆ ಬರೋದಿಲ್ಲ. ಆಮೇಲೆ ಕ್ವಾಲಿಟಿಯಾಗಿ ಮಾಡಿಕೊಟ್ಟಿದ್ದಾರೆ, ತುಂಬಾ ಅನುಕೂಲ. ಪ್ರತಿಯೊಂದು ಕ್ಷಣಕ್ಕೂ ಒಂದು ಲಗೇಜ್ ಆಟ ಕರೆಯೋಕ್ಕೆ ಆಗಲಿ, ಬಾಡಿಗೆ ಕೊಟ್ಟು ರೈತ ಹಾಳಾಗೋ ಬದಲಿಗೆ ಇದನ್ನು ಬಳಸ್ಕೊಂಡು ತುಂಬ ಅನುಕೂಲಕರವಾಗಿದೆ, ಉಪಯೋಗ ಪಡ್ಕೋಬೋದು. ಅದರಿಂದ ಮುಂದೆ ಬರುವಕ್ಕೆ ಅನುಕೂಲ ಆಗುತ್ತೆ ರೈತನಿಗೆ, ಸಂಪಾದನೆ ಮೂಲ ಉಳಿಯುತ್ತೆ, ಖರ್ಚು ಕಡಿಮೆ ಬರುತ್ತೆ. ತಾನೇ ಸ್ವತಃ ಯಾವಾಗ ಬೇಕು ಸಮಯಕ್ಕೆ ತಕ್ಕಂತೆ ಯೂಸ್ ಮಾಡ್ಬೋದು. ಅದೇ ಒಬ್ಬ ಆಟೋದವ್ನಿಗೆ ಫೋನ್ ಮಾಡಿದ್ರೆ ಆ ಟೈಮಿಗೆ ಬರೋಲ್ಲ ನಮಗೆ, ಅವನೆಲ್ಲೋ ಇರ್ತಾನೆ, ಆ ಟೈಮಲ್ಲಿ ನಮ್ಮ ಕೆಲಸ ಹಾಳಾಗಿರುತ್ತೆ. ಪ್ರತಿಯೊಂದೂ ತುಂಬ ನಮ್ಮ ಟೈಮ್ ಟೈಮ್ ಟೈಮ್ಗೆ ಎಷ್ಟು ಉಪಯೋಗ ಬರುತ್ತೆ ಅಂದರೆ ಹೇಳ್ಕೊಳಕ್ಕಲ್ಲ, ಅಷ್ಟು ಪ್ರತಿಯೊಂದೂ ಉಪಯೋಗ ಬರುತ್ತೆ. ಒಂದು ಬಾಡಿಗೆ ಕೊಟ್ಟರು ನಾವು ಸಾವಿರ ರೂಪಾಯಿ ಕೊಡ್ತೀವಿ, ಆ ಟೈಮ್ ನಮ್ಗೆ ಸಿಗೋಲ್ಲ ಸರ್. ಅವನು ಒಬ್ಬ ಆಟೋದನೇ ಆಗಲಿ ಮತ್ತೊಂದೇ ಆಗಲಿ. ಈಗ ಆಮೇಲೆ ಬೈಕ್ ಜನ ಅನ್ಕೋತಾರೆ, ಓ ಬೈಕ್ ಸಮಸ್ಯೆ ಆಗುತ್ತೇನೋ, ಇಂಜಿನ್ ಸಮಸ್ಯೆ, ಅದು ಯಾವುದೇ ಥರ ಪ್ರಾಬ್ಲಮ್ ಇಲ್ಲ ಜನಕ್ಕೆ. ತುಂಬಾ ಅನುಕೂಲ ಆಗ್ತದೆ, ರೈತರುಗಳು ತುಂಬಾ ಬಳಸ್ಕೋಬೋದು ಸರ್. ಯಾವುದೇ ಒಂದು ಪ್ರತಿಯೊಂದು ಮೂಟೆ ದಗಣಿ, ಆಮೇಲೆ ಸಮಸ್ಯೆ ಅನ್ನೋದೇ ಇಲ್ಲ. ನಾವು ಎಷ್ಟು ಸ್ಪೀಡು ಅದೆಲ್ಲ ಕಂಟ್ರೋಲ್ ಆಗಿ ಗೊತ್ತಾಗ್ಬಿಡ್ತು ಅಂದರೆ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ, ಯಾವುದೇ ಥರ ಸಮಸ್ಯೆ ಬರೋಲ್ಲ.
ಇದರ ಮೈಲೇಜ್ ಎಲ್ಲ ಹೆಂಗೆ ಕೊಡ್ತಾ ಇದೆ ಸರ್?
ಮೈಲೇಜ್ ಸರ್ ಹತ್ತು ಕಿಲೋಮೀಟ್ರ್ ಈಗ ಪರ್ ಡೇ ಅವ್ರ ಬೈಕ್ ಏನಿರುತ್ತೆ, ಈಗ ಎಪ್ಪತ್ತು ಕಿಲೋಮೀಟ್ರ್ ಕೊಟ್ಟರೆ ಹತ್ತು ಕಿಲೋಮೀಟ್ರ್ ಅಷ್ಟೇ ಕಡಿಮೆ ಬರುತ್ತೆ. ಅಷ್ಟು ಬಿಟ್ಟರೆ ಇನ್ನೇನು ಸಮಸ್ಯೆ ಆಗೋಲ್ಲ. ಬೈಕು ಸಹ ಚಾರ್ಜ್ ಇದೆ ಅಲ್ಲಿ ಇನ್ನೊಂದಲ್ಲಿ ಏನೂ ಸಮಸ್ಯೆ ಬರೋದಿಲ್ಲ. ಸರಿ
ನೀವೇನು ಅಟ್ಯಾಚ್ ಮಾಡಿ ಏನು ಮಾಡ್ಕೊಂಡು ಮಾಡಿದ್ದೀರಾ, ಏನು ಮಾಡಿಫೈ ಮಾಡಿದ್ದೀರಾ ಇದಕ್ಕೆ?
ಮಾಡಿಫೈ ಸರ್ ಈ ಥರ ಇದು ಕೊಟ್ಟಿದ್ದಾರೆ ಅವರ ಹ್ಯಾಂಡ್ಲು ಎಲ್ಲ, ಪ್ರತಿಯೊಂದು ಫಿಟ್ಟಿಂಗ್ಸು ಎಲ್ಲ ಅವ್ರದ್ದೇನೆ, ಅವರೇ ಎ ಟು ಜೆಡ್ ಎಲ್ಲ ಫಿಟ್ಟಿಂಗ್ಸು.
ಅವರೇ ಕೊಡ್ತಾರಾ ಇದನ್ನು?
ಗಾಡಿ ರನ್ ಮಾಡಿ ಕೊಟ್ಬಿಟ್ಟು ಹೋಗ್ತಾರೆ. ನಿಮ್ಗೆ ಏನೇ ಸಮಸ್ಯೆ ಬಂದರೂ ತಗೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ರೈತರು ತುಂಬ ಅನುಕೂಲವಾಗಿದೆ, ಎಷ್ಟು ಬೇಕಾದರೂ ಮಾಡಿಕೊಂಡು ತುಂಬಾ ಬಳಸ್ಕೊಂಡಷ್ಟು ಉಪಯೋಗ ಅವರು.
ಇದು ಎಷ್ಟು ತೂಕವರೆಗೂ ಹೊಡಿತೀರಾ ಸರ್? ಇದು
ಸರ್ ಇದರಿಂದ ನಾನ್ನೂರಿಂದ ಐನೂರು ಕೆ ಜಿ ಕೆಪಾಸಿಟಿ ಹಾಕ್ಬೋದು ಸರ್.
ನಾನ್ನೂರು ಕೆ ಜಿವರೆಗೆ ಗಾಡಿಯಲ್ಲಿ ಇಂಜಿನ್?
ಹಾಂ, ಏನು ಸಮಸ್ಯೆ ಆಗಲ್ಲ ಸರ್. ಗಾಡಿ ಅದಕ್ಕೆ ಫೋರ್ ವೀಲರ್ ಇರುತ್ತೆ ಸರ್, ಬರೀ ಗಾಡಿ ಎಳ್ಕೋಬೇಕಷ್ಟೇ ಹೊರತು ಒತ್ಕೋಗೋದೇನಿರಲ್ಲ.
ಹಾಂ,
ವೇ ವೆಯ್ಟ್ ಬರೋಕ್ಕೆ ಆರಾಮಾಗಿ ಫಸ್ಟ್ ಗೇರಲ್ಲಿ ಈಗ ನಾವೇನು ಮೂರು ಮೂರು ಜನ ನಾಲ್ಕು ಜನ ಹಾಕ್ತು ಅಂದರೆ ಇನ್ನು ಇನ್ನೂರು ಮುನ್ನೂರು ಕೆ ಜಿ ಹಾಕಿರ್ತೀವಿ. ವೆಯ್ಟ್ ಅದ್ರ ಮೇಲೆ ಬೀಳುತ್ತೆ ಅಷ್ಟೇ, ಎಳ್ಕೊಂಡು ಹೋಗೋದು ಅಷ್ಟೇ ಇದ್ರ ಕೆಪಾಸಿಟಿ ಇರುತ್ತೆ. ಟ್ರಾಲಿ ಫೋರ್ ವೀಲರ್ ಇರೋ ದೆಸೆಯಿಂದ ಏನೂ ಸಮಸ್ಯೆ ಆಗಲ್ಲ. ಸ್ವಲ್ಪ ಹೆವಿ ಮಾಡಿದ್ದಾರೆ, ಯಾವುದೇ ಥರ ಸಮಸ್ಯೆ ಅನಿಸೋದಿಲ್ಲ ಇಂಜಿನ್ಗೆ.
ಸರ್ ಯಾವ್ಯಾವ ಗಾಡಿಗೆ ಅಟ್ಯಾಚ್ ಮಾಡಿ?
ಹ್ಞೂ ಸರ್.
ಹಾಕೊಂಡು ಓಡಿಸ್ತಾರೆ ನೀವು?
ಸರ್ ಎಕ್ಸೆಲ್ಗೆ ಟೂ ವೀಲ್ ಬರುತ್ತೆ, ಎರಡು ಚಕ್ರದ್ದು.
ಅಲ್ಲಲ್ಲ, ನೀವು ಇದನ್ನು.
ಇದನ್ನ ಫೋರ್ ವೀಲ್ಗೆ ಎಕ್ಸೆಲ್ ಬಿಟ್ಟು ಎಕ್ಸೆಲ್ಗೆ ಹೊಡಿಬೋದು, ಅದೊಂದು ಇನ್ನೂರು ಕೆ ಜಿ ಹಾಕ್ಬೋದು ಅಷ್ಟೇ.
ಹಾಂ ಹಾಂ ಓಕೆ.
ಅದಕ್ಕೂ ಅಟ್ಯಾಚ್ ಮಾಡ್ಬೋದು, ಏನು ಸಮಸ್ಯೆ ಅನಿಸೋದಿಲ್ಲ. ಮತ್ತು ಟೂ ವೀಲ್ ಟ್ರಾಲಿಗಿಂತ ಫೋರ್ ವೀಲ್ ಟ್ರಾಲಿ ಈಸಿ.
ಹಾಂ
ಯಾಕೆಂದರೆ ವೆಯ್ಟು ಫುಲ್ಲು ಫೋರ್ ವೀಲ್ ಮೇಲೆ ಬೀಳುತ್ತೆ, ಬೈಕ್ ಮೇಲೆ ಅಷ್ಟು ವೆಯ್ಟ್ ಬೀಳುತ್ತೆ, ಯಾವುದೇ ಥರ ಸಮಸ್ಯೆ ಅನಿಸೋದಿಲ್ಲ. ಆ್ಯಕ್ಟಿವ್ ಆಗಿ ಮಾಡಿಸ್ಬೋದು, ಸ್ಕೂಟಿಗಳು ಮಾಡಿಸ್ಬೋದು. ಇದು ಹಂಡ್ರೆಡ್ ಸಿ ಸಿಯಿಂದ ಹಿಡಿದು two fifty C C thirty C ಸಿಗಿಂಟು ಹಾಕೋಬೋದು, ಏನೂ ಸಮಸ್ಯೆ ಬರೋಲ್ಲ ಸರ್.
ನಿಮ್ಮೂರಲ್ಲೇ ಬೇರೆಯವರು ಇದೇ ಥರ ಒಂದು ನೋಡೋದು ಇವಾಗ ಹೋಗ್ತಾ ಇರೋದು.
ಹೌದು ಸರ್, ನಮ್ಮ ಫ್ರೆಂಡ್ಸೇ ಅವರು ಚಾಮನಹಳ್ಳಿಯವರು, ಅವರು ತೊಗೊಂಡೋಗಿದ್ದಾರೆ. ಆಮೇಲೆ ಇಲ್ಲೇ ಕೆ ಇಲ್ಲಿ ಮಾಚಳ್ಳಿ ಅಂತ ಇದೆ, ಅಲ್ಲೇ ಒಂದು ಮೂರು ನಾಲ್ಕು ಜನ ಮಾಡಿದ್ದಾರೆ. ನಮ್ಮೂರಲ್ಲಿ ಒಂದು ಇಬ್ಬರು ಮಾಡಿದ್ದಾರೆ.
ಸೊ ಇಂಜಿನ್ಗೇನು ಸಮಸ್ಯೆ ಬರಲ್ಲ?
ತುಂಬ ಇಂಜಿನ್ ಯಾವುದು ಅದೆಲ್ಲ ಸರ್ ಇವಾಗ ನಾವು ವರ್ಷ ಜನ ಯೂಸ್ ಮಾಡ್ತಾನೆ ಇದ್ದಾರೆ, ಯಾವುದೇ ಥರ ಸಮಸ್ಯೆ ಇಲ್ಲ.
ಯಾರೋ ಹೇಳಿದ್ರು ಇಂಜಿನ್ನು ಗೇರ್ ಬಾಕ್ಸ್ ಎಲ್ಲ ಕಟ್ಟಾಗಿ ಹೋಗುತ್ತೆ.
ಇಲ್ಲೇ ಡೈರಿಯವರೇ ಕೇಳ್ಕೊಳ್ಳಿ, ಎಷ್ಟು ಎಂಟು ಮೂಟೆ ಹತ್ತು ಮೂಟೆ ನಾವು ಆಲ್ರೆಡಿ ಈ ಡೈರಿಯಿಂದೇ ಹೊಡೆದಿದ್ದೀವಿ, ಬಾಡಿಗೆ ಹೊಡೆದಿದ್ದೀವಿ. ಈಗ ನಮ್ಮ ಫ್ರೆಂಡ್ಸ್ಗೆ ಅವ್ರದ್ದು ಟ್ಯಾಕ್ಟ್ರ್ ತರೋ ಮುಂಚೆನೇ ಅವ್ರಿಗೆ ಎಂಟೆಂಟು ಮೂಟೆ ತೊಗೊಂಡೋಗಿ ತೊಗೊಂಡೋಗಿ ಸಪ್ಲೈ ಮಾಡಿದ್ದೀನಿ. ಪರ್ ಪರ್ ಡೇ ಎಂಟೆಂಟು ಮೂಟೆ ಎಲ್ಲ ಸಪ್ಲೈ ಕೊಟ್ಟಿದ್ದೀನಿ ನಾನು.
ಸರಿ, ನಿಮಗಿದ್ದು ಬಾಡಿಗೆ ಥರನೂ ವರ್ಕ್ ಯೂಸ್ ಮಾಡ್ತಿದ್ದೀರಾ ನೀವು?
ನಾವು ಯೂಸ್ ಮಾಡ್ಬೋದು ಸರ್, ಖಂಡಿತ ಯೂಸ್ ಮಾಡಿದ್ದೀನಿ ನಾನು, ಆಲ್ರೆಡಿ ಮಾಡಿದ್ದೀನಿ
ಓಕೆ, ನೀವು ಮಾಡಿ ಮಾಡಿದ್ದೀರಿ. ಒಂದು ಎಷ್ಟು ತೊಗೊಳ್ತೀರಿ ಒಂದು ಬಾಡಿಗೆ ಲೆಕ್ಕದಲ್ಲಿ
ಸರ್. ಈಗ ಕಿಲೋಮೀಟ್ರ್ ಮೇಲೆ ಅಂದಾಜಿಗೆ ಒಂದು ಒಂದು ಮೂಟೆಗೆ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಆ ರೇಂಜಲ್ಲಿ ತೊಗೊಳ್ತಾ ಇರ್ತೀನಿ.
ಕಿಲೋಮೀಟ್ರಿಗೆ?
ಕಿಲೋಮೀಟ್ರು ಹತ್ರ ಹೆಂಗಿರುತ್ತೆ ಅದ್ರ ಮೇಲೆ ತೊಗೊಳ್ತೀವಿ. ಲಾಂಗ್ ಹೋದರೆ ಈಗ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಮೂಟೆಗೆ. ಈಗ ಒಂದು ಎಂಟು ಮೂಟೆ ಹಾಕಿದ್ರು ನೂರೈವತ್ತು ನೂರೈವತ್ತು ರೂಪಾಯಿ ಆಗುತ್ತೆ. ನಮ್ಮ ಪೆಟ್ರೋಲ್ ಸೇವ್ ನಮ್ಗೊಂದು ನೂರು ರೂಪಾಯಿ ಉಳಿಯೋದ್ರಲ್ಲಿ ಲೆಕ್ಕಾಚಾರದಲ್ಲಿ ಸಂಪಾದನೆ ಮಾಡ್ತಾಯಿದ್ದೀವಿ ಸರ್.
ಓಕೆ.
ಈಗ ಇದನ್ನು ಬರೀ ರೋಡಲ್ಲಿ ಉಪಯೋಗಿಸ್ತೀರಾ ಅಥವಾ ಹೊಲದಲ್ಲಿ ಏನಾದರೂ?
ಇಲ್ಲ, ನಾವು ನಮ್ಮ ತೋಟಕ್ಕೇ ಹೋದ್ ರೋಡ್ ಕಡಿಮೆ ಸರ್. ಇದ್ರೆ ಇದು ಕೆಲಸ ಇರೋದೇ ರೈತಂಗೆ. ತೋಟ ಎಲ್ಲಿ ರೋಡ್ ಎಲ್ಲಿ ಇರ್ತವೆ ಸರ್?
ಹೌದಾ, ಹೌದು.
ರೈತಂಗೆ ಬಳಕೆ ಆಗ್ತಾರೆ ತೋಟದಲ್ಲಿ. ನಾವು ಗುಂಡಿ ಹಿಂಗಿರಲಿ ಹಿಂಗಿರಲಿ, ಆದರೆ ನಾವೇನು ಅಂದರೆ ರೋಡ್ ಮೇಲೆ ಕೆ ಜಿ ವೆಯ್ಟ್ ಹೊಸಿ ಕಡಿಮೆ ಹಾಕೊಂಡು ಒಂದು ಟ್ರಿಪ್ ಹೆಚ್ಚಾಗಿ ಬರ್ಬೋದು.
ಹ್ಞೂ
ಈಗ ಆ ರೋಡಲ್ಲಿ ಆಟೋದನೇ ಬರೋಲ್ಲ ಸರ್. ನಾವು ಕೇಳೋದು ಕೆಲವೊಂದು ರೋಡಲ್ಲಿ ನಮ್ಮ ತೋಟದ ರೋಡ್ಗೆ ಆಟೋದನೇ ಬರೋಲ್ಲ. ಇಲ್ಲಿ ನಾವು ಆಟೋ ನಮ್ಮ ಗಾಡಿ ನಮ್ಮ ಸ್ವಂತ ಆಟೋ. ಈಗ ಒಂದು ಎತ್ತು ಗಾಡಿ ಹಾಕಬೇಕು ಅಂದರೆ ಸರ್ ಒಂದು ಲಕ್ಷ ಒಂದೂವರೆ ಲಕ್ಷ ಬೇಕು. ಇವತ್ತು ರೈತಂಗೆ ಆಸಕ್ತಿ ಇರಲ್ಲ. ಆಲ್ರೆಡಿ ಪ್ರತಿಯೊಬ್ಬ ರೈತನ ಮನೇಲಿ ಒಂದು ಬೈಕ್ ಇದ್ದೇ ಇರುತ್ತೆ. ಒಂದು ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ಬಿಟ್ಟು ಹಾಕೋಬಿಟ್ಟ ಅಂದರೆ ಅವ್ನ ಲೈಫು ಆರಾಮಾಗಿ ಸಾಗ್ತಾ ಇರ್ತದೆ ಜೀವನ ರೈತಂಗೆ, ಯಾವುದೇ ಥರ ಸಮಸ್ಯೆ ಬರೋಲ್ಲ.
ನೀವೇನೇನು ಉಪಯೋಗಿಸ್ತೀರಾ? ಡೈಲಿ ಉಪಯೋಗಿಸ್ತೀರಾ ಇದನ್ನೆಲ್ಲ?
ಇಲ್ಲ ಸರ್, ನಮ್ಮ ಪ ಕಂಪಲ್ಸರಿ ಡೈಲಿ ಯೂಸ್. ಆ ನಿಲ್ಸಿರೋ ಟೈಮಿಂಗ್ಸ್ಗೆ ಕಡಿಮೆ ಸರ್. ಡೈಲಿ ಬೆಳಿಗ್ಗೆ ಸಾಯಂಕಾಲ ಹಾಲು ತರಬೇಕು, ಫೀಡ್ ಹೊಡಿಬೇಕು, ಆಮೇಲೆ ಮತ್ತು ಹಸ್ಗಳು ಅದೇ ಹಸ್ಗಳು ಮೇವು ತರಬೇಕು, ಸಗಣಿ ತೊಗೊಂಡೋಗ್ಬೇಕು, ಪ್ರತಿಯೊಂದೂ ನಾವು ಬಳಸ್ತಾನೆ ಇರಬೇಕು. ನಿಲ್ಲಿಸೋ ಸೀನಿಲ್ಲ, ಎಷ್ಟು ನೂರಕ್ಕೆ ಇನ್ನೂರು ಪರ್ಸೆಂಟ್ ಬಳಕೆ ಆಗ್ತಾಯಿದೆ ರೈತಂಗೆ.
ಸರಿ ಸರ್.
ಇವತ್ತು ಎತ್ತು ಗಾಡಿಗೆ ಈ ಬಳಕೆ ಭಾಳ ಒಂದೂವರೆ ಲಕ್ಷ ಎರಡು ಲಕ್ಷ ಇವತ್ತು ಕಡಿಮೆ ಆಗ್ತಾಯಿದೆ. ಎತ್ತು ಗಾಡಿ ಅದು ಸಾಕೋಕೆ ಮೇಂಟೆನೆನ್ಸ್ ಎಲ್ಲ ಇದು ನಾವು ಬೇಕಾದ್ರೆ ಬಳಸ್ಕೊಬೋದು, ಬಾಕಿ ಟೈಮ್ ನಿಲ್ಸ್ಕೊಬೋದು, ಬಿಚ್ಚಾಕ್ಬಿಟ್ಟು ಬೈಕ್ ಯೂಸ್ ಮಾಡ್ಕೊ ಹೋಗ್ಬೋದು
ಸರ್, ಈಗ ಅದರಲ್ಲಿ ಮೇಂಟೆನೆನ್ಸ್ ಅಂದರೆ ಏನು ಖರ್ಚು ಬರುತ್ತೆ ವರ್ಷದಲ್ಲಿ?
ಸರ್. ಸ್ಟಾರ್ಟಿಂಗ್ ಏನು ಖರ್ಚಿರಲ್ಲ, ಒಂದು ವರ್ಷ ಎರಡು ವರ್ಷ ಟೈರ್, ಆಮೇಲೆ ಟೈರ್ ಸಮೇತ ಬಿಟ್ಟರೆ ಬೇರಿಂಗ್ಸ್ ಅಷ್ಟು ಬಿಟ್ಟರೆ ಇನ್ನೇನು ಅಟ್ಯಾಚ್ಮೆಂಟ್ ಸಮಸ್ಯೆ ಇರಲ್ಲ.
ಟೈರು, ಬೇರಿಂಗ್ ಮತ್ತು ಇದು ಆಯಿಲ್ ಏನು ಹಾಕ್ತೀರಾ?
ಹಾಂ, ಬೆ ಟೈ ಗ್ರೀಸ್ ಸ್ಟಾರ್ಟಿಂಗ್ ಬೇರಿಂಗ್ ಗಾಡಿ ತಂದಾಗ ಗ್ರೀಸ್ ಹಾಕ್ಬಿಟ್ಟ ಅಂದರೆ ಅದೇನು ಒಂದು ನೆಕ್ಸ್ಟ್ ಬೇರಿಂಗ್ ಚೇಂಜ್ ಮಾಡೋರ್ಗೆ ಏನು ಚೇಂಜ್ ಮಾಡೋಂಗಿಲ್ಲ.
ಇಲ್ಲ ಗ್ರೀಸ್ ಗ್ರೀಸು ಹ್ಞೂ ಏನು ಮಾಡಲ್ಲ
ಇದನ್ನೆಲ್ಲ ಇಲ್ಲೇ ಮಾಡ್ಕೋಬೋದಲ್ಲ ಪುನಃ ಅಲ್ಲೇ?
ಹೌದು ಸರ್, ನಾವೇ ಕೈಯಾರು ನಾವು ಮಾಡ್ಕೊತೀವಿ. ನಮಗೆ ಎತ್ತು ಗಾಡಿಯಿಂದ ಅನುಭವ ಇರೋ ದೆಸೆಯಿಂದ ರೈತ ಅದು ಒಂದು ಸತಿ ನೋಡ್ಕೊಬಿಟ್ಟ ಅಂದರೆ ಕಳೆದು ಬಿಡೋದು. ಅದು ಈಸಿ ಸರ್, ಸಿಂಪಲ್. ಒಂದೇ ಒಂದು ಇದು ಇದೊಂದು ಬಿಚ್ಚ ಅಂದರೆ ಟೈರೇ ಬರುತ್ತೆ, ಇದೇ ಲಾಕ್ ಅಷ್ಟೇ ಸಿಂಪಲು.
ಹಾಂ ಹಾಂ ಹಾಂ.
ಅದು ಇವಾಗ ನಟ್ಟು ಬಿಚ್ಚಬೇಕು, ಬೋಲ್ಟು ಏನಿಲ್ಲ. ಇದು ಲಾಕ್ ಕಳೆದು ಬಿಟ್ಟ ಅಂದರೆ ಬಿಚ್ಬಿಟ್ಟು ಟೈರ್ ಒಂದು ಹಾಕೊಂಡ್ರೆ ಹಾಕೋಬೋದು, ತಿರುಗಿ ಗ್ರೀಸ್ ತುಂಬಿಟ್ಟು ಒಳಗಡೆ ಹಾಕೋಬೋದು, ಯಾವುದೇ ಥರ ಸಮಸ್ಯೆ ಬರಲ್ಲ ನೋಡಿ ಸರ್.
ಸರ್. ಇಲ್ಲಿ ಲಾಕ್ ಯಾವ ಥರ ಮಾಡ್ತೀರಿ ಸರ್ ಇದು?
ಇದು ಈಸಿ ರೈತರಿಗೆ.
ಈ ಟ್ರ್ಯಾಕ್ಟರ್ ಥರನೇ ನೋಡಿ, ಇದೆಲ್ಲ ಸ್ಮೂ ಈ ಥರ ನೋಡಿ, ಈ ಥರ ಸುತ್ತ ತಿರುಗುತ್ತೆ.
ಹ್ಞೂ
ಟ್ರ್ಯಾಕ್ಟರ್ ಟ್ರಾಲಿ ಏನು ಸಿಗು ತಿರುಗುತ್ತೆ, ಇದು ಅಪ್ಸೈಡ್ ಆದರೂ ಬೈಕ್ ಏನು ಸಮಸ್ಯೆ ಆಗೋದಿಲ್ಲ.
ಹ್ಞೂ ಓಕೆ.
ಹಾಂ ಹಾಂ.
ಆ ಥರ ಕೊಟ್ಟಿದ್ದಾರೆ ಲಾಕು. ಈಗ ಹಿಂಗೆ ತಿರುಗಿಬಿಡುತ್ತೆ, ಬೈಕ್ ಸೇಫ್ಟಿ ಇರುತ್ತೆ, ಪಾರ್ಟಿ ಇದು ರೈತನೂ ಸೇಫ್ಟಿ ಆಗಿರ್ಬೋದು.
ಹ್ಞೂ ಹ್ಞೂ
ಅದು ಇದೇ ಥರ ಸೇರಿಸ್ಕೊಂಡು ಸೇಮ್ ಈ ಲಾಕ್ ಒಳಗಡೆ ಹಾಕ್ಬಿಟ್ಟು ಈ ಲಾಕ್ ಹಾಕ್ತು ಅಂದರೆ ಆರಾಮಾಗಿ ಕೂತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಏನು ಟ್ರ್ಯಾಕ್ಟರ್ ಟ್ರಾಲಿ ಥರ.
ಟ್ರಾಲಿ ಥರ ಸೇಮ್ ಇದು ರೊಟೋವೇಟು ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಯಾವುದೇ ಥರ ಈಗ ಟ್ರಾಲಿ ಅಪ್ಪಿ ತಪ್ಪಿ ತೋಟದಲ್ಲಿ ಒಂದು ಚೂರು ಸಬಾಕಂದ್ರೂ ಬೈಕು ಪಾರ್ಟಿದಾರಂಗೆ ಏನೂ ಸಮಸ್ಯೆ ಆಗಲ್ಲ.
ಹ್ಞೂ ಹ್ಞೂ
ಇವಾಗ ಇನ್ನೊಂದು ಮುಖ್ಯ ಸಮಸ್ಯೆ ಏನಂದರೆ, ರೋಡಲ್ಲಿ ತೊಗೊಂಡೋಗ್ಬೇಕಂದ್ರೆ ಆರ್ ಟಿ ಒ ಪರ್ಮಿಷನ್ ಇಲ್ಲ, ಆ ಥರ ಅವ್ರು ಅವ್ರೇನಾದರೂ ತೊಂದರೆ ಕೊಡೋದು?
ಏನು ಸರ್, ಈಗ ಯಾವುದೇ ಪೊಲೀಸರೇ ಆಗಲಿ, ಈಗ ರೈತನ ಸಂಬಂಧಪಟ್ಟದ್ದ ರೈತರು ಆರ್ ಟಿ ಒನೇ ಆಗಲಿ ಪೊಲೀಸೇ ಆಗಲಿ ಕೈ ಹಾಕಿ ರೈತರು ನಾವೇನು ಬಾ ಮತ್ತೊಂದು ಅಂತ ಆರ್ ಟಿ ಒ ಥರ ನೋಡಿದ್ದು ರೈತನ ಪದಾರ್ಥಕ್ಕೆ ಯಾವುದೇ ಕಾರಣಕ್ಕೂ ಇದುವರೆಗೂ ಯಾವುದೇ ಪೊಲೀಸೇ ಆಗಲಿ ಆರ್ ಟಿ ಒ ನಾವು ಮದ್ದೂರು ಸಿಟಿಗೆಲ್ಲ ನಮ್ಮದೇ ಆದ ಕೊಬ್ಬರಿ ತೆಂಗಿನಕಾಯಿ ಎಲ್ಲ ತೊಗೊಂಡೋಗಿದ್ವಿ ಮಂಡಿಗೆ, ಯಾರೂ ನಮ್ಮ ಹತ್ರ ಕೇಳಿಲ್ಲ, ಕೈ ಹಾಕಿಲ್ಲ.
ಸರಿ ಸರ್,
ನಾವು ಪರ್ಮಿಷನ್ ಇರೋ ದೇಶದಿಂದ.
ಓಕೆ.
ಹಾಂ, ರೈತರು ಬೆಳೆಗಳು ನಾವು ತೊಗೊಂಡೋಗೋದು ಸರ್.
ಸರಿ ಸರಿ ಇವಾಗ ಇದು
ನಾವು ಇಲ್ಲಿ ಏನು ಬೇರೆ ಅಕ್ರಮವಾಗೂ ಏನೂ ಸಾಕ್ಸೋಕೆ ಹೋಗಲ್ಲ. ರೈತ ಏನು ಬೆಳೆದಿರ್ತಾನೆ ಅದನ್ನೇ ನಾವು ತೊಗೊಂಡೋಗೋದು.
ಸರಿ, ಈಗ ನಾನು ಹೊಸ್ದಾಗಿ ಮಾಡ್ಸಿದ್ದೀನಿ ಅಂದರೆ ಇದು ಅಭ್ಯಾಸ ಆದ ತನಕ ಹಿಂಸೆ ಅನ್ಸಲ್ವ ಗಾಡಿ ಓಡಿಸೋದು ಬೇಕಾದ್ರೆ?
ಏನಿಲ್ಲ ಸರ್, ಅದು ಏನು ಅಂದರೆ ಒಂದು ಟ್ರಿಪ್ ಹೋಗಿ ಬಂದಂದ್ರೆ ಆಗುತ್ತೆ ಸ್ಟಾರ್ಟಿಂಗ್ ಅಷ್ಟೇ, ಸ್ಟೇರಿಂಗ್ ಬ್ಯಾಲೆನ್ಸ್ ಸಿಗುತ್ತೆ ಅದು.
ಯಾಕಂದರೆ ನಾವು ಸ್ಟೇರಿಂಗ್ ಬ್ಯಾಲೆನ್ಸ್ ಇಲ್ಲ ಸರ್, ಈಗ ರೋಡಲ್ಲಿ ಮೇನ್ ರೋಡ್ ಹೋಗ್ತಿರ್ತೀವಿ, ಹಿಂದೆ ಮುಂದೆ ಗಾಡಿ ಬರ್ತವೆ, ಅವಾಗಿನ ಸಮಸ್ಯೆ ಅನ್ಸಲ್ವಾ?
ಹಾಂ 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 ಏನು ಸಮಸ್ಯೆ ಆಗಲ್ಲ ಸರ್. ನಾವು ಏನು ಸ್ಟ್ರೈಟ್ ಏನು ಹೋಗ್ತೀವಿ ಸ್ಟ್ರೈಟ್ ಫಾಲೋ ಮಾಡ್ಬೇಕಷ್ಟೇ.
ಓಕೆ
ಅಡ್ಡ ಜಿಡಿ ಹೋಗ್ತೀವಿ ಲೆಫ್ಟ್ ಸೈಡಲ್ಲಿ ಒಂದು ಸೈಡಲ್ಲಿ ಹೋಗ್ತಾ ಇದ್ರೆ ಯಾವುದೇ ಥರ ಸಮಸ್ಯೆ ಇಲ್ಲ. ಇದೇನು ಎಳ್ದಾಡೋದು ಏನು ಸಮಸ್ಯೆ ಇರೋದಿಲ್ಲ.
ಓಕೆ
ನಿಧಾನ ಸ್ಟಾರ್ಟಿಂಗ್ ಹೊಸಿ ಬ್ಯಾಲೆನ್ಸ್ ಬರೋವರು ನಿಧಾನವರೆಗೆ ಓಡಿಸ್ಬೇಕಷ್ಟೇ.
ಹಾಂ, ಓಡಿಸ್ಬೇಕಷ್ಟೇ. ಯಾಕಂದರೆ ಅಂದರೆ
ಒಂದು ಟ್ರಿಪ್ ಎರಡು ಟ್ರಿಪ್ ಅಷ್ಟೇ, ಒಂದಿನ ಟೂ ಡೇಸ್ ಅವ್ರಿಗೆ ಆಲ್ರೆಡಿ ಬೈಕ್ ರನ್ನಿಂಗ್ ಇರೋ ದೆಸೆಯಿಂದ ಯಾವುದೇ ಥರ ಸಮಸ್ಯೆ ಆಗೋದಿಲ್ಲ.
ಓಕೆ
ಈ ಟ್ರಾಲಿ ಹಾಕ್ಬಿಟ್ಟು ಹಿಂದೆ ಕೂರ್ಸ್ಕೊಳಕ್ಕಾಗಲ್ಲ ಅಲ್ವಾ?
ಕುಣ್ಸ್ಕೋಬೋದು ಸರ್, ಇಬ್ಬರು ಮೂರು ಜನ ಕುಣ್ಸ್ಕೊಂಡು ಹೋಗ್ಬೋದು.
ಕೂರಿಸ್ಕೋಬೋದಾ?
ಟ್ರ್ಯಾಲಿ ಪ್ಲಸ್ ತ್ರಿಬಲ್ ರೈಡಿಂಗು ಹೋದ್ರೂ ಸಮಸ್ಯೆ ಆಗಲ್ಲ.
ಓಕೆ.
ಮತ್ತು ಟ್ರ್ಯಾಲಿಗಿಂತ ಇಲ್ಲಿ ಜನ ಒಬ್ರು ಕೂತಿದ್ರೆ ವೆಯ್ಟ್ ಇನ್ನೂ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಬ್ಯಾಲೆನ್ಸ್ ಅಳ್ಳಾಡೋದ್ರಲ್ಲಿ ಇನ್ನೊತ್ತದಲ್ಲಿ ಬ್ಯಾಲೆನ್ಸ್ ಚೆನ್ನಾಗಿ ಸಿಗುತ್ತೆ.
ಹಾಂ ಹಾಂ ಹಾಂ, ಸರಿ.
ಯಾವುದೇ ಥರ ಸಮಸ್ಯೆ ಬರಲ್ಲ ಸರ್. ರೈತರಿಗಂತೂ ತುಂಬಾ ಅನುಕೂಲ. ಈ ಚಾನಲ್ ಯಾರೇ ಥರ ನೋಡ್ತಾಯಿದ್ರು.
ನಿಮಗೆ ಐಡಿಯಾ ಹೆಂಗೆ ಗೊತ್ತಾಯ್ತು ಇದು?
ಹಾಂ ಸರ್,
ಇದು ಎಲ್ಲಿ ಯಾರಾದರೂ ಹೇಳಿದ್ರಾ ಅಥವಾ
ಇಲ್ಲ ಸರ್, ಇದೇ ಥರ ನಾವು ಒಂದು ಯೂಟ್ಯೂಬ್ ಚಾನಲ್ಗಳು ನೋಡಿಕೊಂಡು ನಮ್ಮೂರಲ್ಲಿ ಒಬ್ರು ಫಸ್ಟ್ ಮಾಡಿಸಿದ್ರು. ನಾವು ನೆಕ್ಸ್ಟ್ ಅನ್ನೋದ್ರ ನೆಕ್ಸ್ಟ್ ಟೈಮ್ ನಾವು ಮಾಡಿ ತೊಗೊಂಡು ಬಂದು ಯೂಸ್ ಮಾಡ್ಕೋತಾ ಇದ್ವಿ
ಈಗ ಬೇರೆ ಯಾರಾದರೂ ಮಾಡಿಸ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು?
ಸರ್.
ಕೊಪ್ಪಲ್ಲಿ
ಇಲ್ಲಿ ಕೊಪ್ಪ ಇದೆ, ಮದ್ದೂರು ತಾಲೂಕು ಕೊಪ್ಪ, ಕೊಪ್ಪ ಸಿಟಿಲೇ ಮಾಡ್ತಾ ಇದ್ದಾರೆ ಸರ್.
ಸಿಟಿಲೇ ಮಾಡ್ತಾ ಇದ್ದಾರಾ?
ಹಾಂ
ಸರಿ sir, thank you sir.
okay sir, okay
ಹಾಂ ಓಕೆ, thank you sir.
ಸ್ವಲ್ಪ ಓಡಿಸಿ ತೋರಿಸ್ತೀರಾ?
ಹಾಂ ಸರಿ ಸರ್, ಓಡಿಸ್ಕೊಂಡು ಹೋಗ್ತೀನಿ. ಓಕೆ, ಸಾಕು.
ಇಲ್ಲ, ಈ ಸಿಸ್ಟಮ್ ಫೈನಾಗಿ ಮಾಡಿದ್ದಾರೆ. ಪಂಚರ್ ಟೈರ್ ಪಂಚರ್ ಆಗ್ತು ಅಂದರೆ ವೀಲ್ ಬಿಚ್ಚಬೇಕಾಗುತ್ತಿತ್ತು. ವೀಲ್ ಬಿಚ್ಚಬೇಕಾದ್ರೆ ಇದು ಬಿಚ್ಚಬೇಕಾಯ್ತು. ಇವಾಗ ಏನೋ ಸಮಸ್ಯೆ ಇರಲ್ಲ, ಆರಾಮಾಗಿ ವೀಲ್ ಇಲ್ಲಿ ಕೂತಿರೋ ದೆಸೆಯಿಂದ ಗಾಡಿಗೆ ಯಾವುದೇ ಥರ ಸಮಸ್ಯೆ ಬರಲ್ಲ. ವೀಲ್ಗಾರೆ ಬರೀ ಆಕ್ಸಲ್ಗೆ ಏಟ್ ತಿನ್ಸಿತ್ತು, ವೀಲು ಸಮಸ್ಯೆ ಇರೋದು. ಈಗ ಇಲ್ಲಿ ಚಾರ್ಜಸ್ ಸೇರ್ಸ್ ಹಾಕೋದ್ರಿಂದ ಸಹ ಇಲ್ಲಿ ವೆಲ್ಡ್ ಮಾಡಿ ಇದೊಂದು ಪ್ಲೇಟ್ ಕೊಟ್ಟು ಹಾಕಿರೋದ್ರಿಂದ ಸಹ ಈ ಗಾಡಿಗೆ ಒಂದು ಚೂರು ಸಮಸ್ಯೆ ಬರಲ್ಲ. ಪಿಕಪ್ ತಗೊಳಕ್ಕೆ ಅಲ್ಲಿ ಹಿಡ್ಕೊಳಕ್ಕೆ ಒಂದು ಚೂರು ಸಮಸ್ಯೆ ಅಂತ ಆರಾಮಾಗಿದೆ.
ಈಗ ಟೈರ್ ಹೆಂಗ್ ಬಿಸ್ತೀರಾ?
ಟೈರ್ ಇವಾಗ ಆರಾಮಾಗಿ ಇದು ಬಿಚ್ಬಿಟ್ಟು ತಗೋತಾ ಇರ್ತಾರೆ. ಇಲ್ಲಿ ಹಾ ಇಲ್ಲಿ ಬಿಚ್ಚೋದು ಟೈರ್ ಇದೆ ಯಾವತ್ತೂ.
ಓಹ್, ಅಲ್ಲಿ ಅದು ಅಲ್ಲೇ ಬಿಸ್ಬೋದು. ಹಾಂ,
ಇಲ್ಲಿ ಬಿಚ್ಚಿ ಆರಾಮಾಗಿ ಕಳ್ಕೊಬೋದು.
ಸರಿ.
ಇದಕ್ಕೆ ಮೇಲ್ಗಡೆ ಇರೋದ್ರಿಂದ ಯಾವುದೇ ಥರ ಸಮಸ್ಯೆ. ಆಮೇಲೆ ವೆಯ್ಟು ಅಷ್ಟೇ, ಇಲ್ಲಿ ಕಳ್ಕೊ ಈ ಕಡೆನೂ ಸ್ಟ್ಯಾಂಡ್ ಮೇಲೆ ಕೂತ್ಕೊಳ್ಳುತ್ತೆ, ಪುಟ್ ರಬ್ಬರ್ ಮೇಲೆ, ಎರಡೂ ಪುಟ್ ರಬ್ಬರ್ ಮೇಲೆ ಕೂತ್ಕೊಳ್ಳುತ್ತೆ. ಇದು ಚೆನ್ನಾಗಿ ಮಾಡ್ಕೊಟ್ಟಿಲ್ಲ.
ಹಾಂ ಹಾಂ.
ಈ ಸಿಸ್ಟಮ್ ಫೈನಾಗಿ ಮಾಡಿದ್ದಾರೆ. ಪಂಚರ್ ಟೈರ್ ಪಂಚರ್ ಆಗ್ತು ಅಂದರೆ ವೀಲ್ ಬಿಚ್ಚಬೇಕಾಗುತ್ತಿತ್ತು. ವೀಲ್ ಬಿಚ್ಚಬೇಕಾದ್ರೆ ಇದು ಬಿಚ್ಚಬೇಕಾಯ್ತು. ಇವಾಗ ಏನೂ ಸಮಸ್ಯೆ ಇರಲ್ಲ, ಆರಾಮಾಗಿ ವೀಲು ಇಲ್ಲಿ ಕೂತಿರೋ ದೆಸೆಯಿಂದ ಗಾಡಿಗೆ ಯಾವುದೇ ಥರ ಸಮಸ್ಯೆ ಬರಲ್ಲ. ವೀಲ್ಗಾರೆ ಬರೀ ಆಕ್ಸಲ್ಗೆ ಏಟ್ ತಿನ್ಸಿತ್ತು, ವೀಲು ಸಮಸ್ಯೆ ಇರೋದು. ಈಗ ಇಲ್ಲಿ ಚಾರ್ಜಸ್ ಸೇರ್ಸ್ ಹಾಕೋದ್ರಿಂದ ಸಹ ಇಲ್ಲಿ ವೆಲ್ಡ್ ಮಾಡಿ ಇದೊಂದು ಪ್ಲೇಟ್ ಕೊಟ್ಟು ಹಾಕಿರೋದ್ರಿಂದ ಸಹ ಈ ಗಾಡಿಗೆ ಒಂದು ಚೂರು ಸಮಸ್ಯೆ ಬರಲ್ಲ. ಪಿಕಪ್ ತಗೊಳಕ್ಕೆ ಅಲ್ಲಿ ಹಿಡ್ಕೊಳಕ್ಕೆ ಒಂದು ಚೂರು ಸಮಸ್ಯೆ ಇಲ್ಲದೆ ಆರಾಮಾಗಿದೆ.
ಈಗ ಟೈರ್ ಹೆಂಗ್ ಬಿಸ್ತೀರಾ?
ಟೈರ್ ಇವಾಗ ಆರಾಮಾಗಿ ಇದು ಬಿಚ್ಬಿಟ್ಟು ತಗೋತಾ ಇರ್ತಾರೆ. ಇಲ್ಲಿ ಹಾಂ ಇಲ್ಲಿ ಬಿಚ್ಚೋದು ಟೈರ್ ಇದೆ ಯಾವತ್ತೂ.
ಓಹ್, ಅಲ್ಲಿ ಅದು ಅಲ್ಲೇ ಬಿಸ್ಬೋದು. ಹಾಂ,
ಇಲ್ಲಿ ಬಿಚ್ಚಿ ಆರಾಮಾಗಿ ಕಳ್ಕೊಬೋದು.
ಸರಿ
ಇದಕ್ಕೆ ಮೇಲ್ಗಡೆ ಇರೋದ್ರಿಂದ ಯಾವುದೇ ಥರ ಸಮಸ್ಯೆ. ಆಮೇಲೆ ವೆಯ್ಟು ಅಷ್ಟೇ, ಇಲ್ಲಿ ಕಳ್ಕೊ ಈ ಕಡೆನೂ ಸ್ಟ್ಯಾಂಡರ್ ಮೇಲೆ ಕೂತ್ಕೊಳ್ಳುತ್ತೆ, ಪುಟ್ ರಬ್ಬರ್ ಮೇಲೆ, ಎರಡೂ ಪುಟ್ ರಬ್ಬರ್ ಮೇಲೆ ಕೂತ್ಕೊಳ್ಳುತ್ತೆ. ಇದು ಯಾವುದೇ ಥರ ಕೆಳಗಡೆ ಹೋಗೋದಿಲ್ಲ. ಅದು ಏನು ಮಾಡ್ತೀವಿ, ಇಲ್ಲಿ ಕೆಳಗಡೆಯಿಂದ ತಗೊಳ್ಳೋದು ಸಹ ಬ್ಯಾಲೆನ್ಸ್ ಸಿಗೋದಿಲ್ಲ. ಎಷ್ಟೋ ಜನಗಳು ಈ ಬೈಕ್ ಥರ ನೋಡಿ, ನಮ್ಮದು ಬೈಕ್ ನೋಡಿ ಇದೇ ಥರ ಅದನ್ನ ಬಿಚ್ಚಿಸ್ಬಿಟ್ಟು ಇದೇ ಥರ ಮಾಡಿಸ್ಕೊಂಡಿದ್ದಾರೆ ಸರ್ ತುಂಬ ಜನ ರೈತರುಗಳು.
ಸರಿ ಸರಿ ಸರಿ.
ಚೆನ್ನಾಗಿ ಸಿಸ್ಟಮ್ ಚೆನ್ನಾಗಿ ಮಾಡಿದ್ದಾರೆ. ಫಾರ್ಮರ್ ಅನುಕೂಲ ಅಂದ್ಬಿಟ್ಟು ಇದರಲ್ಲಿ ಅವ್ರಿಗಿಂಟು ನಾವು ಸ್ವಲ್ಪ ಪ್ಲ್ಯಾನಿಂಗ್ ಕೊಟ್ಟು ಚೆನ್ನಾಗಿ ಮಾಡಿಸ್ಕೊಂಡಿದ್ದೀವಿ ಸರ್ ನಾವು.
ನಿಮ್ಮ ಹೆಸರು ಹೇಳ್ಬಿಡಿ ಇನ್ನೊಂದು ಸತಿ.
ರಮೇಶ್ ಅಂದ್ಬಿಟ್ಟು, ಬಸವಲಿಂಗನ ದೊಡ್ಡಿ, ಮದ್ದೂರು ತಾಲೂಕು, ಆತ್ಕೂರು ಹೋಬಳಿ, Mandya district.
Okay sir, thank you sir.